ನಮಸ್ತೆ ವಿಪ್ರಬಂಧುಗಳೇ, ಒಂದು ಮುಖ್ಯವಾದ ವಿಚಾರ ಏನು ಅಂತಂದರೆ, ಕಳೆದ ಎರಡೂವರೆ ವರ್ಷಗಳಿಂದ ಈಚೆಗೆ ನನಗೆ ಕನಿಷ್ಠ ದಿನ ಎರಡರಿಂದ ಮೂರು ಕರೆಗಳು ರಾಜ್ಯದ ವಿವಿಧ ಭಾಗಗಳಿಂದ ಬ್ರಾಹ್ಮಣ ಸಮುದಾಯದಿಂದ ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ, ವೈದ್ಯಕೀಯ ತುರ್ತು ಸೇವೆಗಳಿಗೆ ಸಂಬಂಧಪಟ್ಟಂತೆ, ಶಸ್ತ್ರಚಿಕಿತ್ಸೆಗಳಿಗೆ ಸಂಬಂಧಪಟ್ಟಂತೆ ಕರೆಗಳು ಬರ್ತಾನೇ ಇದೆ. ಸಹಾಯ ಇಲ್ಲಿ ಇಲ್ಲಿಯವರೆಗೂ ಈ ಕ್ಷಣದವರೆಗೂ ಸಹಾಯವನ್ನು ಮಾಡ್ತಾ ಇದ್ದೀನಿ ಅಂತ ಹೇಳೋಕ್ಕೆ ಹೆಮ್ಮೆ ಆಗ್ತಾ ಇದೆ. ಮಾಡುವಂಥ ಶಕ್ತಿಯನ್ನು ಭಗವಂತ ತಂದೆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ, ತಾಯಿ ಬನಶಂಕರಿ ಕೊಟ್ಟಿದ್ದಾರೆ ಅಂಥೇಳಿ, ನನ್ನ ಮನೆ ದೇವರುಗಳು ಕೊಟ್ಟಿದ್ದಾರೆ ಅಂತ ಹೇಳೋಕ್ಕೆ ನನಗೆ ಭಾಳ ಸಂತೋಷ ಆಗ್ತಾಯಿದೆ. ಆದರೆ ಇನ್ನೊಂದು ವಿಚಾರ ಏನು ಅಂತಂದರೆ, ಇನ್ನೊಂದೇನು ಗಮನಿಸಿದ್ದೀನಿ ಅಂದರೆ, ಕೆಲವರು, ಎಲ್ಲರೂ ಅಲ್ಲ, ಈ ಸೂಪರ್ ಸ್ಪೆಷಾಲಿಟಿ ಕಾಸ್ಟ್ಲಿ ಟ್ಯಾರಿಫ್ ಇರ್ತಕ್ಕಂಥ ಆಸ್ಪತ್ರೆಗಳಿಗೆ ಹೋಗಿ ತದನಂತರ ನನಗೆ ಫೋನ್ ಮಾಡ್ತಾಯಿದ್ದಾರೆ. ಅದು ತಪ್ಪು. ನನಗೂ ಲಿಮಿಟೇಷನ್ಸ್ ಇದೆ, ಬ್ರಾಹ್ಮಣ ಮಹಾಸಭೆಗೂ ಒಂದು ಲಿಮಿಟೇಷನ್ಸ್ ಇದೆ, ಚೌಕಟ್ಟಿದೆ. ದಯವಿಟ್ಟು ಯಾರಿಗಾದ್ರೂ ಶಸ್ತ್ರಚಿಕಿತ್ಸೆಗಳು, ಅದರಲ್ಲೂ ಬ್ರೈನ್ ನ್ಯೂರಾಲಜಿಗೆ ಸಂಬಂಧಪಟ್ಟಿರೋ ಶಸ್ತ್ರಚಿಕಿತ್ಸೆಗಳಾಗಲಿ, ಯೂರಾಲಜಿ ಶಸ್ತ್ರಚಿಕಿತ್ಸೆಗಳಂದರೆ ಕಿಡ್ನಿ ಸ್ಟೋನು, ಪ್ರಾಸ್ಟೇಟಿಗೆ ಸಂಬಂಧಪಟ್ಟಿರೋ ಶಸ್ತ್ರಚಿಕಿತ್ಸೆ ಚಿಕಿತ್ಸೆಗಳಾಗಲಿ, ಮೂಳೆಗೆ ಸಂಬಂಧಪಟ್ಟಂತಹ ಮಂಡಿ ಚಿಪ್ ಬದಲಾವಣೆ, ಟೋಟಲ್ ನೀ ರಿಪ್ಲೇಸ್ಮೆಂಟು, ಅಥವಾ ಜನರಲ್ ಸರ್ಜರಿಗೆ ಸಂಬಂಧಪಟ್ಟಿರುವಂತಕ್ಕಂಥದ್ದಾಗಲಿ, ಯಾವುದಂತಂದರೆ ಅಪೆಂಡಿಸೈಟಿಸ್ ಆಗಲಿ, ಹರ್ನಿಯಾ ಆಗಲಿ, ಕ್ಯಾನ್ಸರ್ಗೆ ಸಂಬಂಧಪಟ್ಟಿರೋ ಸರ್ಜರಿಗಳಾಗಲಿ, ಯಾವುದೇ ಆಗಲಿ, ದಯವಿಟ್ಟು ನನಗೆ ಕರೆ ಮಾಡಿ ಮಾತಾಡಿ. ರಾಜ್ಯದ ಯಾವುದೇ ಮೂಲೆಯಿಂದನೂ ಮಾತಾಡಿ, ನಾನು ನಿಮಗೆ ಹೆಲ್ಪ್ ಮಾಡಬಲ್ಲೆ. ಕಡಿಮೆ ಮಾಡಿಸಿ ಕೊಟ್ಟು ನಾನು ಶಸ್ತ್ರಚಿಕಿತ್ಸೆಗಳನ್ನು, ಟ್ರೀಟ್ಮೆಂಟ್ಗಳನ್ನು ಕೊಡಿಸಬಲ್ಲೆ ಅನ್ನೋ ಅಂತ ಹೇಳಿ ದಯವಿಟ್ಟು ನನ್ನ ಮೊಬೈಲ್ ನಂಬರ್ನ ನೋಟ್ ಮಾಡ್ಕೊಳ್ಳಿ. Nine eight four five zero three eight six six nine. ಅದರ ಜೊತೆಗೆ ಯಾರಿಗಾದ್ರೂ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಆಗಬೇಕಾದ್ರೂ ಕೂಡ ನಾನು ನಿಮಗೆ ಸರಿಯಾದ ಮಾರ್ಗದರ್ಶನವನ್ನು ನೀಡ್ತೇನೆ. ದಯವಿಟ್ಟು ಹೆದರ್ಕೊಳ್ಬೇಡಿ, ಯಾರೂ ಕೂಡ ಆತಂಕಗೊಳ್ಳಬೇಡಿ. ಬ್ರಾಹ್ಮಣ ಮಹಾಸಭೆ ಆಗಲಿ, ನಾನಾಗಲಿ ನಿಮಗೆ ದುಡ್ಡಿನಲ್ಲಿ ಸಹಾಯ ಮಾಡದೇ ಇರೋ ಮಾಡದೇ ಇದ್ದರೂ ಕೂಡ ನಿಮಗೆ ನಮ್ಮ ಬ್ರಾಹ್ಮಣ ಮಹಾಸಭೆಯ ಎಂಪ್ಯಾನಲ್ಡ್ ಹಾಸ್ಪಿಟ್ಲ್ಗಳಿಂದ ಡಿಸ್ಕೌಂಟ್ ಕೊಡಿಸೋದಾಗಲಿ, ಕೆಲವು ಸಂದರ್ಭಗಳಲ್ಲಿ ಫ್ರೀ ಕನ್ಸಲ್ಟೇಷನ್ ಮಾಡಿಸೋದಾಗಲಿ ಅಥವಾ ನಮ್ಮ ಬ್ರಾಹ್ಮಣ ಡಾಕ್ಟ್ರುಗಳಿಂದ ನಿಮಗೆ ಉಚಿತವಾಗಿ ಸಂದರ್ಶನ ಕನ್ಸಲ್ಟೇಷನ್ ಮಾಡಿಸೋದಾಗಲಿ ನಾವು ಖಂಡಿತ ಮಾಡ್ತಾ ಇದ್ದೀವಿ. ಎರಡು ಸಾವಿರದ ಇಪ್ಪತ್ತೊಂದು ಜುಲೈಯಿಂದ ಈಚೆಗೆ ಹಿಡಿದು ಇಲ್ಲಿಯವರೆಗೂ ಮಾಡ್ತಾನೇ ಇದ್ದೀವಿ, ಮಾಡ್ತಾನೆ ಬಂದಿದ್ದೀವಿ. ದಯವಿಟ್ಟು ಈ ನನ್ನ ಒಂದು ವಿಡಿಯೋನ ಕಳೆದ ಬಾರಿ ಯಾರೋ ಪುಣ್ಯಾತ್ಮ ಫೇಸ್ಬುಕ್ಕಿಗೆ ಹಾಕಿ ವೈರಲ್ ಮಾಡಿದ್ದರು. ಸಾವಿರಾರು ಕರೆಗಳನ್ನ ನಾನು ರಿಸೀವ್ ಮಾಡಿದ್ದೀನಿ. ಈ ಒಂದು ನನ್ನ ಮೆಸೇಜ್ನ ಮೆಸೇಜ್ ಸಂದೇಶವನ್ನು ಕೂಡ ಎಲ್ಲ ಬ್ರಾಹ್ಮಣ ಸಮುದಾಯದ ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ನನ್ನ ಮೊಬೈಲ್ ಸಂಖ್ಯೆ nine eight four five zero three eight six six nine. ನಾನು ವೆಂಕಟೇಶ್ ದ್ವಾರಕನಾಥ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಆರೋಗ್ಯ ಸೇವೆಗಳ ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ. ನಮಸ್ತೆ.